Very good morning. Karnataka ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, ಬೆಂಗಳೂರು. ಇವ್ರು ಏನು ಮಾಡಿದಾರಪ್ಪ ಅಂದರೆ, ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ S S L C ಪರೀಕ್ಷೆ-3ರ ವೇಳಾಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಹಾಗಾದರೆ ಏನಪ್ಪ ಅಂದರೆ, ಐದನೇ ತಾರೀಕು ಐದು ಏಳು ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ಐದು ಜುಲೈ ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಪ್ರಥಮ ಭಾಷೆ, ಅದು ಕನ್ನಡ ಇರ್ಬೋದು, ಹಿಂದಿ ಇರ್ಬೋದು, ತೆಲುಗು ಇರ್ಬೋದು, ತಮಿಳು ಇರ್ಬೋದು, ಮರಾಠಿ, ಉರ್ದು, English, English N C R T, Sanskrit ಈ ಭಾಷೆಯ ಪ್ರಥಮ ಪೇಪರ್ ಇರ್ತದೆ. ಹತ್ತು ಗಂಟೆಯಿಂದ ಒಂದು ಹದಿನೈದು, ಅಂದರೆ ಮೂರು ಗಂಟೆ ಹದಿನೈದು ನಿಮಿಷ ಕಾಲಾವಧಿ ಇರ್ತದೆ. ಹದಿನೈದು ನಿಮಿಷ ಪತ್ ಪ್ರಶ್ನೆ ಪತ್ರಿಕೆ ಓದಲಿಕ್ಕೆ ಓದಲಿಕ್ಕೆ ಮೂರು ಗಂಟೆ ಎಕ್ಸಾಮನ್ನು ಅಟೆಂಡ್ ಮಾಡಲಿಕ್ಕೆ. ಇನ್ನು ಏಳು ಏಳು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ವಿಜ್ಞಾನ ಇರ್ತದೆ. ಆಮೇಲೆ ಏನಪ್ಪ ಅಂದರೆ, ಎಲಿಮೆಂಟ್ರಿ ಎಜುಕೇಷನ್ ತೊಗೊಳ್ಳೋರು ರಾಜ್ಯಶಾಸ್ತ್ರ, ಹಿಂದೂಸ್ತಾನಿ ಸಂಗೀತ, ಕರ್ನಾಟಕ ಸಂಗೀತ ಪೇಪರ್ಗಳಿರ್ತಾವೆ ಹತ್ತರಿಂದ ಒಂದು ಹದಿನೈದರವರೆಗೆ. ಆಮೇಲೆ ಎಲಿಮಿನೇಟ್ರಿ ಏನು ಎಲಿಮೆಂಟ್ರಿ ಎಕ್ಸಾಮ್ ಏನು ಎಜುಕೇಷನ್ ಇದೆಯಲ್ಲ, ಅವರು ಟೈಮಿಂಗ್ ಬೇರೆ ಬೇರೆ ಇರ್ತದೆ. ಹಾಗಾದರೆ ಸಾಮಾನ್ಯ ವಿದ್ಯಾರ್ಥಿಗಳಿಗೆ ಅದು ಸಂಬಂಧ ಪಡದೇ ಇರೋದು. ಎಂಟು ಏಳು ಎರಡು ಸಾವಿರದ ಇಪ್ಪತ್ತೈದು ದ್ವಿತೀಯ ಭಾಷೆ ಇಂಗ್ಲೀಷ್ ಅಥವಾ ದ್ವಿತೀಯ ಭಾಷೆ ಕನ್ನಡ ಹತ್ತರಿಂದ ಒಂದು ಗಂಟೆ, ಎರಡು ಗಂಟೆ ನಲವತ್ತೈದು ನಿಮಿಷ ಪರೀಕ್ಷೆ ಬರಲಿಕ್ಕೆ, ಹದಿನೈದು ನಿಮಿಷ ಪ್ರಶ್ನೆ ಪತ್ರಿಕೆ ಓದಲಿಕ್ಕೆ. ಒಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ಗಣಿತ ಅಥವಾ ಸಮಾಜಶಾಸ್ತ್ರ. ಸಮಾಜಶಾಸ್ತ್ರ ಯಾರಪ್ಪ ಅಂದರೆ ಏನು ವಿಶೇಷ ಶಿಕ್ಷಣ ಪಡೆಯುವಂಥ ವಿದ್ಯಾರ್ಥಿಗಳಿಗೆ, ಇದು ಕೂಡ ಮೂರು ಗಂಟೆ ಹದಿನೈದು ನಿಮಿಷ ಪೇಪರು. ಹತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು ಹಿಂದಿ, ತೃತೀಯ ಭಾಷೆ ಹಿಂದಿ. ಆಮೇಲೆ ತೃತೀಯ ಭಾಷೆ ಹಿಂದಿ ಎನ್ ಸಿ ಆರ್ ಟಿ ಆಗಿರ್ಬೋದು, ತೃತೀಯ ಭಾಷೆ ಕನ್ನಡ ಆಗಿರ್ಬೋದು, ತೃತೀಯ ಭಾಷೆ ಇಂಗ್ಲೀಷ್, ತೃತೀಯ ಭಾಷೆ ಅರಾಬಿಕ್, ತೃತೀಯ ಭಾಷೆ ಉರ್ದು, ಸಂಸ್ಕೃತ, ಕೊಂಕಣಿ, ತುಳು ಈ ಪರೀಕ್ಷೆಗಳನ್ನು ಅಟೆಂಡ್ ಮಾಡುವಂಥ ವಿದ್ಯಾರ್ಥಿಗಳು ಎಕ್ಸಾಮ್ ಬರೀಬೋದು. ಇನ್ನು ಹನ್ನೊಂದು ಏಳು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ಸಮಾಜ ವಿಜ್ಞಾನ ಪೇಪರ್ ಇರ್ತದೆ. ಇದು ಕೂಡ ಮೂರು ಗಂಟೆ ಹದಿನೈದು ನಿಮಿಷ ಪೇಪರು. ಆಮೇಲೆ ಹನ್ನೆರಡು ಏಳು ಎರಡು ಸಾವಿರದ ಇಪ್ಪತ್ತೈದು ಸಾಮಾನ್ಯ ವಿದ್ಯಾರ್ಥಿಗಳು ಸಂಬಂಧ ಪಡದೇ ಇರೋದು. ಯಾಕಂದರೆ ಏನಪ್ಪ ಅಂದರೆ ಜಿ ಟಿ ಎಸ್ ವಿಷಯಗಳು, ಹೌದಾ, elements of electrical engineering, elements of mechanical engineering, ಇವು ವಿಶೇಷ ವಿದ್ಯಾರ್ಥಿಗಳೇನಿರ್ತಾರಲ್ಲ ಅಂಥವ್ರಿಗೆ ಅರ್ಥಶಾಸ್ತ್ರನೂ ಅವ್ರಿಗೆ ಇರ್ತದೆ. ಹಾಗಾದರೆ ಆದಷ್ಟು ಯಾರು ಅನುತ್ತೀರ್ಣ ಆಗಿದ್ದೀರಾ, ಯಾರು ಪರೀಕ್ಷೆ ಒಂದು ಪರೀಕ್ಷೆ ಎರಡನ್ನು ಅಟೆಂಡ್ ಮಾಡಿಲ್ಲ ಅಂಥ ವಿದ್ಯಾರ್ಥಿಗಳು, ಮತ್ತು ಯಾರು ತಮ್ಮ ಫಲಿತಾಂಶವನ್ನು ಸುಧಾರಿಸ್ಕೊಳ್ಬೇಕಂತ ಇದ್ದೀರಾ ಅಂತಹ ವಿದ್ಯಾರ್ಥಿಗಳು. ಯಾಕಂದರೆ ಪರೀಕ್ಷೆ ಒಂದರಲ್ಲಿ ಕೆಲವು ಸಬ್ಜೆಕ್ಟ್ಗಳಲ್ಲಿ ಕಡಿಮೆ ಬಂದಂಥ ವಿದ್ಯಾರ್ಥಿಗಳು ಏನು ಮಾಡಿದ್ರಪ್ಪ ಅಂದರೆ ಮತ್ತೆ ಪರೀಕ್ಷೆ ಎರಡನ್ನು ತೆಗೆದುಕೊಂಡಿದ್ರು. ಆ ಪರೀಕ್ಷೆ ಎರಡನ್ನು ತೆಗೆದುಕೊಂಡಂತಹ ವಿದ್ಯಾರ್ಥಿಗಳು ಏನಪ್ಪ ಅಂದರೆ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ನಾಲ್ಕು ಜನ ಮಾಡಿರ್ತಾರೆ. ಹಾಗಾದರೆ ಪರೀಕ್ಷೆ ಮೂರನ್ನು ತೆಗೆದುಕೊಂಡು ನಿಮ್ಮ ಏನು ಸಬ್ಜೆಕ್ಟ್ಸ್ ಅಲ್ಲಿ ಕಡಿಮೆ ಮಾರ್ಕ್ಸ್ ಬಂದಿದೆ ಅಂತಹ ವಿದ್ಯಾರ್ಥಿಗಳು ನಿಮ್ಮ ಸ್ಕೋರನ್ನು ಇಂಪ್ರೂವ್ ಮಾಡ್ಕೋಬೋದು. ಅದಕ್ಕಾಗಿ ನಾನು ಆಲ್ರೆಡಿ ನೋಟಿಫಿಕೇಷನ್ ಹಾಕಿದ್ದೀನಿ. ಯಾರು ಎಕ್ಸಾಮ್ ಕಟ್ಟೋರಿದ್ದೀರಾ ಇವತ್ತೇ ಹೋಗಿ ನಿಮ್ಮ ಮುಖ್ಯೋಪಾಧ್ಯಾಯರನ್ನು ಭೇಟಿ ಮಾಡಿರಿ. ಆಮೇಲೆ ಏನಾದರೂ ನಿಮಗೆ ಸಂದೇಹಗಳಿದ್ದರೆ ಹೆಲ್ಪ್ಲೈನ್ ನಂಬರ್ನು ಕೊಟ್ಟಿದ್ದೀನಿ, ಆದಷ್ಟು ಅದನ್ನು ಮಾಡಿರಿ ಅಂತ ಹೇಳ್ತಾ thank you, thank you so much. ಆದಷ್ಟು ನಿಮ್ಮ ಸ್ನೇಹಿತರಿಗೆ ಹಂಚ್ಕೊಳ್ರಿ.